ಮೂವಿಯಲ್ಲಿ ನಾವು ಡೆಫಿನೆಟ್ಲಿ ಇದು ಒಂದು ಪ್ಯೂರ್ ಎಂಟರ್ಟೈನರ್ ಸಿನಿಮಾ.
Hmm. Hmm.
ಬಂದು ಕೂತಾಗ ಎರಡು ಕಾಲು ಗಂಟೆ ನೀವು definitely light hearted very entertainer ಸಿನಿಮಾನ ನೋಡ್ಬೋದು. ಬಟ್ ಮೀನ್ ವೈಲ್ ಒಂದು ಚಿಕ್ಕ ಚಿಕ್ಕ ಮೆಸೇಜ್ಗಳನ್ನ ನಾವು ಹೇಳ್ತಾ ಹೋಗ್ಬೇಕಾಗತ್ತೆ. ಸುಮ್ಮನೆ ಜಸ್ಟ್ ನಗ್ಸೋದು ಅಷ್ಟೇ ಅಲ್ಲದೆ ನಮ್ಮ ಕೈಲಾದಷ್ಟು ರಿಕ್ವೈರ್ಡ್ ಜಾಗಗಳಲ್ಲಿ ಒಂದಷ್ಟು ಸಂದೇಶಗಳನ್ನ ಕೊಡ್ತಾ ಹೋಗ್ಬೇಕು.
Hmm.
ಈ ಸೀನ್ ಬಂದ್ಬಿಟ್ಟು ಅದು ಒಂದು ರೀತಿಯಾದ ಎಕ್ಸಾಂಪಲ್ ಅಷ್ಟೇ, ನಾವೇನು ಸಿನಿಮಾದಲ್ಲಿ ಹೇಳಕ್ ಹೋಗ್ತಿದೀವಿ ಅನ್ನೋದು.
Hmm.
ಅದು ಒಂದು ಕಾಮಿಡಿ ಸೀನ್ ಥರನೂ ಟ್ರೀಟ್ ಮಾಡ್ಬೋದು, ಬಟ್ ನಿಜವಾಗ್ಲೂ ಕೂತ್ ಯೋಚನೆ ಮಾಡಿದ್ರೆ ಅದರಲ್ಲಿ ಒಂದಷ್ಟು ಮೆಸೇಜನ್ನು ಪಡಿಬೋದು.
Yeah.
ಸೊ ಸಿನಿಮಾದಲ್ಲಿ ನಾವು ಟ್ರೀಟ್ ಮಾಡ್ತಾ ಹೋಗಿರೋ, ಸಿನಿಮಾ ತೆಗಿತಾ ಹೋಗಿರೋ ಕಂಪ್ಲೀಟ್ ಟ್ರೀಟ್ಮೆಂಟ್ ಅದೇ ಸ್ಟೈಲಲ್ಲೇ ಇದು ಮಾಡ್ತಾ ಹೋಗಿರೋದು.
Hmm.
ಪರ್ಟಿಕ್ಯುಲರ್ಲಿ ಆ ಸೀನ್ ಡೆಫಿನೆಟ್ಲಿ ಖುಷಿ ಆಗ್ತದೆ. ಅಂದ್ರೆ ಅದು ಯಾಕಂದ್ರೆ ನಾನು ತುಂಬಾ ತಲೆ ಅಂದ್ರೆ I really wanted to tell that message. ಅಂದ್ರೆ ಕೆಲವೊಂದೊಂದು ಮೆಸೇಜ್ನ ಈ ಒಳಗೆ ಇಟ್ಕೊಳ್ಳೋದಕ್ಕಾಗಲ್ಲ, ಇದು ಇದನ್ನ ಹೆಂಗಾದ್ರೂ ಮಾಡಿ ಆಚೆ ಸಮಾಜಕ್ಕೆ ಹೇಳ್ಬಿಡ್ಬೇಕು, ಒಂದು ನಮ್ಮ ರೀತಿಲಿ ಒಂದು ಹೇಳ್ಬಿಡ್ಬೇಕು ಅಂತ ಅನ್ಸುತ್ತಲ್ಲ.
Yeah. ತಲುಪಿಸ್ಬೇಕು.
ಆ ಥರ ನನ್ನಲ್ಲಿರೋ ಸುಮಾರು ವಿಷಯಗಳಲ್ಲಿ ಅದು ಒಂದು ಡೆಫಿನೆಟ್ಲಿ ತುಂಬಾ ನನಗೆ ಕಾಡ್ತಿದ್ದಂಥ ವಿಚಾರ. ಅಂದ್ರೆ ಕನ್ನಡ ಪ್ರೇಮ ಅನ್ನೋದು ಆ ಹರಡ್ಸೋದಕ್ಕೆ, ಇನ್ನೊಬ್ರಿಗೆ ಹೇಳ್ಕೊಡೋದಕ್ಕೆ ತುಂಬಾ ವೆರೈಟಿ ಇದೆ.
ಹ್ಮ್.
ಯಾರಿಗೂ ಕುತ್ತಿಗೆ ಮೇಲೆ ಕೈ ಇಟ್ಬಿಟ್ಟು ಕನ್ನಡ ಮಾತಾಡು ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೆ ಅದ ಕಲ್ಸೋಂಥ ಒಂದು ರೀತಿ ಇರುತ್ತೆ, ಒಂದು ನೀತಿ ಇರುತ್ತೆ, ಒಂದು ಇದಿರುತ್ತೆ. ಆ ವೇಸ್ನ ಟ್ರೈ ಮಾಡದೆ ಬೇರೆ ಇನ್ಯಾವುದೋ ಒಂದು ವೇಸ್ ಟ್ರೈ ಮಾಡಿದಾಗ ಅದು ಅವ್ರ ಅಪ್ಪನೇ ಇನ್ನೊಂದ್ಸತಿ ಅವ್ನು ಕನ್ನಡ ಮಾತಾಡಲ್ಲ, ಅವ್ನು ಬೇಕಿದ್ರೆ ಅಲ್ಲಿ ಎದುರುಗಡೆ ಸಾರಿ ಹಂಗೆ ಹಿಂಗೆ ಅಂತ ಹೋದ್ರು ಹಿಂದ್ಗಡೆ ಅವರೆಲ್ಲ ಹೊರಟಾಗಾದ್ಮೇಲೆ ತುಂಬಾನೇ ನೆಗೆಟಿವ್ ಆಗಿ ಮಾತಾಡ್ಕೊಂತಾನೆ.
ಹ್ಮ್
ಅವ್ನು ಇಡೀ ಲೈಫಲ್ಲಿ ಕನ್ನಡಿಗರು ಕಂಡ್ರೆ ಪ್ರೇಮ ಇರಲ್ಲ, ಕನ್ನಡ ಭಾಷೆ ಕಂಡ್ರೆ ಪ್ರೇಮ ಇರಲ್ಲ.
ಹ್ಮ್
ಯಾಕಂದ್ರೆ ಅವನಿಗೆ ಪಬ್ಲಿಕಲ್ಲಿ ಅಷ್ಟು ಹ್ಯುಮಿಲಿಯೇಟ್ ಆಗಿ ಇನ್ನೊಂದು ಇದಾಗಿ ಹೋಗಿರುತ್ತೆ. So rather than doing all those ways, definitely there ಒಂದು ಪ್ರೀತಿ ವಿಚಾರದಲ್ಲಿ ಮಾಡ್ಬೋದು.
ಪ್ರೀತಿಯಿಂದ ಮಾಡೋದು.
ಹ್ಮ್
ಒಂದು ಪ್ರೀತಿಯಾಗಿ ಹೇಳ್ಕೊಟ್ಟು ಅವ್ರನ್ನ ಕನೆಕ್ಟ್ ಮಾಡಿದಾಗ ಎಷ್ಟು ಒಳ್ಳೆ ಜನ ಅಲ್ಲ, ಹೇ ನಾನು ಹೆಂಗಾದ್ರೂ ಮಾಡಿ ಕಲಿಯೋಣ ಅನ್ನೋ ಆ ಒಂದು ಇಂಟೆನ್ಷನ್ ಬಂತು ಅಂದ್ರೆ ಒಂದು ಇದಾಗುತ್ತೆ.
Yes, true.
ಸೊ ಆ ಒಂದು ಡೈಮೆನ್ಷನ್ನ ಹೇಳಕ್ ಹೋಗಿರೋ ಡೈಲಾಗೇನೆ ಇಂಗ್ಲೀಷ್ನು ಕನ್ನಡದಲ್ಲಿ ಹೇಳ್ಕೊಡು ಅಂತ. It is not possible.
Hmm
Yeah.
ಹಂಗ ಹೋಗಿ ನೀವು ದರ್ಪ ಮಾಡಿದ್ರು ಅದು ಆಗೋದಿಲ್ಲ.
<laughs>
ಸೊ ಎಲ್ಲಿ ಯಾವ್ದನ್ನ ಹೇಗೆ ಕೇಳಬೇಕು ಅನ್ನೋದನ್ನ ಒಂದು ರೈಟ್ Format ಅಲ್ಲಿ ಯೂಸ್ ಮಾಡಿದ್ರೆ ಬೆಟರ್ ಅಂತ ಹೇಳಕ್ ಹೋಗಿರೋ ಒಂದು ಸಣ್ಣ message, but in a comical bracket.
Yeah. And it sounds interesting.
ಈಗ ಆಕ್ಚುಲಿ ನಮಗ್ ನಾವೇ ಪ್ರಶ್ನೆ ಕೇಳ್ಕೊಂಡ್ರು ಕೂಡ, ನಾವ್ ಯಾವ್ದಾದ್ರು ಬೇರೆ ರಾಜ್ಯಕ್ಕೆ ಅಥವಾ ಬೇರೆ ದೇಶಕ್ಕೆ ಹೋದಾಗ ಆ ಯಾರಾದ್ರೂ ಧೋರಣೆ ಮಾಡಿ ಇದನ್ನೇ ಮಾಡು ಅಂತ ಹೇಳಿದ್ರೆ ನಮಗೂ ಇಷ್ಟ ಆಗಲ್ಲ.
ಹಾ. ಹೌದು.
ಬಟ್ ಅದೇ ಅವ್ರು ಚೆನ್ನಾಗಿ ನಮ್ ಜೊತೆ ಬಿಹೇವ್ ಮಾಡಿದಾಗ ನಮ್ಗೆ ಓ ಏನೋ ಎಂಥ ಎಷ್ಟು ಒಳ್ಳೆ ಜನ ಅಲ್ವಾ, ನಾನು ಆಕ್ಚುಲಿ ಆ ಭಾಷೆನಲ್ಲಿ ಮಾತಾಡ್ಬೇಕು ಅನ್ನೋದು ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಆ ಕನ್ನಡತನ ಅನ್ನೋದಲ್ಲೇ ಅಲ್ವಾ, ಅಂದ್ರೆ ಕನ್ನಡಿಗರು ಅನ್ನೋ ಒಂದು ಐಡೆಂಟಿಟಿ ಇರೋದೇ ನಮ್ಮಲ್ಲಿ, ಅಂದ್ರೆ ಒಂಥರ ಸಹೃದಯರು ಅಂತ.
ಹ್ಮ್. ಯಾ.
ಯಾಕಂದ್ರೆ ಬೇರೆಯವ್ರನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀವಿ ನಾವು, ಅವ್ರಿಗೇನ್ ಬೇಕೋ ಅವ್ರಿಗೆ ಡಿಸ್ಕಂಫರ್ಟ್ ಆಗದಿರಂಗ್ ನಾವು ನೋಡ್ಕೊಳ್ತೀವಿ ಅನ್ನೋದನ್ನ ಅದನ್ನ ಹೇಳೋದು. ಸೊ ಹಾಗಾಗಿ ನಮ್ಮಲ್ಲಿ ಆ ಗುಣ ಇದೆ.
ಹ್ಮ್.
ಆ ಅದನ್ನ ನಾವು ಎತ್ತಿ ಹಿಡಿದ್ರೆ ಆಟೋಮ್ಯಾಟಿಕ್ಲಿ ಯುನೋ ಬೇರೆಯವ್ರಿಗೂ ಕೂಡ ನಾವು ಭಾಷೆ ಕಲ್ಸೋದ್ರಲ್ಲಿ ಏನು ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಅದು ಎಲ್ಲಾಗುತ್ತೆ, ಕೆಲವು ಸತಿ ಆ ಅಭಿಮಾನದಿಂದಾಗಿ ಆ, ಎಲ್ಲೋ ಒಂದ್ ಕಡೆ ಒಂದು ರೋಷ, ಆವೇಶ ಡಾಮಿನೇಟ್ ಮಾಡ್ಬಿಟ್ಟಾಗ ಉದ್ದೇಶಗಳು ಉಲ್ಟಾ ಹೊಡೆದ್ಬಿಡುತ್ತೆ. ಆ ಉದ್ದೇಶ ನಮ್ಗೆ ಏನ್ ಬೇಕು ಅಂತ ಅನ್ಕೊಂಡಿರ್ತೀವಿ, ಅದಾಗದೆ ಇನ್ನೇನೋ ಆಗ್ಬಿಡುತ್ತೆ.
Hmm true and target change ಆಗೋಗುತ್ತೆ when it comes through aggression.
Yeah yeah exactly yeah exactly
And ಈ ಥರ ತಿಳಿಸೋದಕ್ಕೆ I guess love is a very strong tool
yeah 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 yeah
ಹೌದು.
to say something.
ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಬೋದು, ಆದ್ರೆ ಎಂಡ್ ರಿಸಲ್ಟ್ ನಮಗ್ ಬೇಕಾದಾಗೆ ಇರುತ್ತೆ.
ಯಾ ವೆರಿ ಟ್ರೂ. ಆ್ಯಂಡ್ ನೀವು ಹೇಳಿರೋದನ್ನ we also completely agree, I can say.
Yeah
ಈ ಟ್ರೇಲರಲ್ಲಿ ನಾವು ಇನ್ನೊಂದು ಅಬ್ಸರ್ವ್ ಮಾಡಿದ್ರಿ ಮಾಡಿದ್ವಿ ಆ್ಯಂಡ್ ಪೋಸ್ಟರಲ್ಲೂ ಕೂಡ ನೋಡಿದ್ವಿ, ನಿಮ್ಮ ಅವತಾರ ಆ್ಯಕ್ಚುಲಿ ಸಮ್ವೇರ್ ನೀವು ಬಿಲ್ಲು ಬಾಣ ಎಲ್ಲ ಇಟ್ಕೊಂಡಿದ್ದೀರಾ.
<laughs>
ಈವನ್ ದೋ ಅದೇನು ಇದೇನು ಕಂಪ್ಲೀಟ್ಲಿ ರಾಮಾಯಣ ಥರ ಅಲ್ಲ ಅಂತಂದ್ರೂ there is a getup that you are wearing.
yeah
So ಅಂದರೆ ಆ ಗೆಟಪಲ್ಲಿ ಆ್ಯಕ್ಟ್ ಮಾಡುವಾಗ how was it?
ಇಲ್ಲ, ಅವಾಗ ಅಂದ್ರೆ ಸಡನ್ಲಿ ಅದು ಆ ಗೆಟಪ್ ಅಲ್ಲಿ ಅವತ್ ಮಾಡ್ತೀವಿ ಅಂತ ಗೊತ್ತಿರ್ಲಿಲ್ಲ. ನಾನು ಹೋದಾಗ ಮಿಕ್ಕಿ ಹೇಳೋದಲ್ಲ, ವರ್ಕೌಟ್ ಮಾಡಿಲ್ಲ
<laughs>
ಅಂತ. But somehow we managed and ಅದನ್ನ ಹಾಕ್ದಾಗ್ಲೇ ಒಂದು ಫೀಲ್ ಬರುತ್ತಲ್ವಾ, ಒಂದು ಹಾಕ್ದಾಗ್ಲೇ you feel something, you it gives you ಏನೋ ಒಂದು ಎನರ್ಜಿ ಕೊಡುತ್ತೆ ನಿಮ್ಗೆ ಅದು.
Yeah, feel ಇರುತ್ತೆ. ಯಾ. hmm ಹ್ಮ್
ಅಂಡ್ ಮಧ್ಯರಾತ್ರಿ ಶೂಟ್ ಮಾಡ್ತಾ ಇದ್ವಿ. ವೆರಿ ಇಂಟ್ರೆಸ್ಟಿಂಗ್ ಲೊಕೇಶನ್ ಆಕ್ಚುಲಿ.
ಯಾ.
ಅಂದ್ರೆ ರಿಯಲ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದಾಗ ಏನಾಗುತ್ತೆ ನಿಮ್ಗೆ, ಅಕ್ಕಪಕ್ಕ ಎಲ್ಲ ನಿಜವಾದ ಜನರನ್ನೇ ಮೀಟ್ ಮಾಡ್ತೀವಲ್ವ. ಸೆಟ್ ಹಾಕ್ದಾಗ ಶೂಟ್ ಮಾಡೋದು ಬೇರೆ ಫೀಲಿಂಗ್ ಇರುತ್ತೆ ಅದು. ಬಟ್ ನಾವೆಲ್ಲ ರಿಯಲ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದಾಗ, I still remember ಆ ಸೀಕ್ವೆನ್ಸ್ ನಾವು ಶೂಟ್ ಮಾಡ್ತಾ ಇದ್ವಿ.
ಹ್ಮ್.
I think ಅದು ಆಕ್ಚುಲಿ ಒಂದು ಕಾಲನಿ, ಮುಂಚೆ ಸ್ಲಮ್ ಆಗಿತ್ತು, ಈಗ ನೀಟಾಗಿ ಡೆವಲಪ್ ಮಾಡಿ ಕಾಲನಿನಲ್ಲಿತ್ತು.
ಹ್ಮ್
ಸಡನ್ಲಿ ಮಳೆ ಬರಕ್ ಸ್ಟಾರ್ಟ್ ಆಗುತ್ತೆ, ಆಲ್ಮೋಸ್ಟ್ ಫೋರ್ ಫೈವ್ ಅವರ್ಸ್ ಮಳೆ ಬರ್ತಾ ಇದೆ.
ಹ್ಮ್.
ಆ್ಯಂಡ್ ನಾವು ಯಾರ್ಯಾರ್ದೋ ಮನೆಯಲ್ಲಿ ಹೋಗಿ ಉಳ್ಕೊಳ್ತಾ ಇದ್ವಿ, because vans ತುಂಬಾ ದೂರ ಇತ್ತು.
ಹ್ಮ್.
ಹ್ಮ್
ಆ್ಯಂಡ್ ಅವರೆಲ್ಲರೂ ಕೂಡ ತುಂಬಾನೇ ಕೋಆಪರೇಟಿವ್. ನಾವೆಲ್ಲರಲ್ಲಿ ಏನೋ ನಮ್ಗೊಂಚೂರು ಕಷ್ಟ ಆದ್ರೂ ಕೂಡ ಇಡೀ ಕಾಲನಿ ಕಾಲನಿನೇ ಬಂದ್ಬಿಟ್ಟು ನಮ್ಗೆ ಸಹಾಯ ಮಾಡಕ್ ನಿಂತ್ಕೊಂಡ್ಬಿಡೋದು.
ಹೌದು.
Sweet.
And ನನ್ಗೆ ಇನ್ನೂ ನೆನಪಿದೆ, ಆ ಮಳೆ ಆದಾಗ ನಿಂತಾಗ ಪ್ರತಿಯೊಬ್ಬರು ಮನೆಯವ್ರು ಬಾಗಿಲು ತೆಗ್ದು ಇಲ್ಲಿ ಬನ್ನಿ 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 ಅಂತ.
Mm-hmm.
ಹೌದು.
ಹ್ಮ್
ಅಂಡ್ ನಾವು ಕೂತಿದ್ದಾಗ್ಲೂ ಕೂಡ ಅವ್ರ ಮನೆಯಲ್ಲಿ ಚೇರ್ ಇಲ್ಲದೆ ಹೋದ್ರು ಕೂಡ ಆ, ಎಲ್ಲೆಲ್ಲಿಂದನೋ ಚೇರ್ ತಗೊಂಡ್ ಬಂದ್ ಮಾಡೋದು. It was very overwhelming ಅಂದ್ರೆ ಆ ಸೀಕ್ವೆನ್ಸ್ ಶೂಟ್ ಮಾಡಿದಾಗ.
ಹೌದು.
ಅಂಡ್ ಏನೋ ಒಂಥರ, I mean, ಆ ಆ ವೇಷಭೂಷಣ ಹಾಕಿದಾಗ್ಲೇ ನಿಮ್ಗೆ ಏನೋ ಒಂದು ಎನರ್ಜಿ ಕೊಡುತ್ತೆ, and you just have to absorb it.
yeah yeah And ನಿಜವಾದ ರಾಮಾಯಣದಲ್ಲಿ ಒಂದು ಸೈನ್ಯ ಬಂದಂಗೆ ಇಲ್ಲಿ ನಿಮಗೆ ಆ ಕಾಲೋನಿಲಿ ಒಂದು ಸೈನ್ಯ ಬಂದು
<laughs>
ಹೌದು.
somewhere or the other they have also been a part of the film.
Yeah yeah very sweet.
ಯಾ ಯಾ ನಿಜ.
And ನಾವು ಸಿನಿಮಾ ಇವಾಗ ಅಂದರೆ ಒಂದು ಇಮ್ಯಾಜಿನೇಷನಲ್ಲಿ ಒಂದು ಕಥೆ ಬರೆದು ಅದಕ್ಕೆ ಆ್ಯಕ್ಟರ್ಸ್ನೆಲ್ಲ ಸೇರಿಸಿ ಸಿನಿಮಾ ಮಾಡೋದೇ ಥಿಯೇಟ್ರಿಗೋಸ್ಕರ ಅಂತ,
ಹ್ಮ್.
Hmm
ನೋ ಫಾರ್ that feeling ಒಂದು ಥಿಯೇಟ್ರಲ್ಲಿ ಒಂದು ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ.
ಹೌದು. ಹ್ಮ್.
ಆ್ಯಂಡ್ ಆಫ್ಟರ್ ಕೋವಿಡ್ ಆಲ್ಸೋ ಈ ಒ ಟಿ ಟಿ ಪ್ಲ್ಯಾಟ್ಫಾರ್ಮ್ ಅನ್ನೋದು ಇಟ್ಸ್ ಏನಂತಾರೆ, it's a platform which is ಒಂಥರ ಗ್ಲೋಬಲ್ ಪ್ಲಾಟ್ಫಾರ್ಮ್ ಇದ್ದಂಗೆ.
ಹ್ಮ್. ಹೌದು. ಹ್ಮ್
ಹೀಗಿರ್ಬೇಕಾದ್ರೆ ಜನ Ramana Avatara ನೋಡೋದಕ್ಕೆ ಥಿಯೇಟ್ರಿಗೆ ಬರಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಲ್ವಾ ಸರ್?
ಹ್ಮ್ ಹ್ಮ್ ಹೌದು.
ಯಾಕೆ ಬರಬೇಕು ಥಿಯೇಟ್ರಿಗೇನೆ?
ಅಂದರೆ ನಾನೊಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ದೇವ್ರು ಎಲ್ಲ ಕಡೆಗೂ ಇರ್ತಾನೆ, ಬಟ್ ದೇವಸ್ಥಾನಕ್ಕೇನೆ ಹೋಗ್ತೀವಿ.
ಹ್ಮ್
ಅಲ್ಲಿಗೆ ಹೋದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ. ಈಗ ಕೋರ್ಟ್ ಹೇಳೋ ಪ್ರಕಾರ ದೇವ್ರು ಎಲ್ಲ ಕಡೆನೂ ಇದಾನಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬೋದು ಇಲ್ಲೇ ಕೈ ಮುಗ್ದು. But we specifically go to that place, ಯಾಕೆಂದ್ರೆ ಅಲ್ಲೊಂದು ಎನರ್ಜಿ ಇರುತ್ತೆ.
ಹ್ಮ್
ಅಲ್ಲಿಗೆ ಹೋದಾಗ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸುತ್ತೆ. So that is the theatre is that place for the cinema.
Yeah.
Cinema ಮನೇಲೂ ಕೂತ್ ನೋಡ್ಬೋದು, ಮೊಬೈಲಲ್ಲಿ ನೋಡ್ಬೋದು, ಎಲ್ಲ ನೋಡ್ಬೋದು.
Hmm.
ಬಟ್ ಥಿಯೇಟರ್ಗೆ ಯಾಕೆ ಹೋಗ್ಬೇಕು ಅಂತಂದ್ರೆ ಅಲ್ಲಿಗೆ ಹೋದಾಗ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಮನೇಲಿ ಸುಮ್ಮನೆ ಒಬ್ಬರೇ ಮನೇಲಿ ಕೂತ್ಕೊಂಡು ಮೊಬೈಲ್ ಯಾವುದೋ ಒಂದು ಮೂಡಲ್ಲಿ ಹಿಂಗೆ ನೋಡೋದಕ್ಕೂ ಆ ಒಂದಷ್ಟು ನೂರಾರು ಜನದ ಜೊತೆ ಕೂತಿ ಜೊತೆಗೆ ನಗ್ತಾ ಜೊತೆಗೆ ಎಂಜಾಯ್ ಮಾಡ್ತಾ ಆ ನೋಡೋ ಎನರ್ಜಿ ಇದೆಯಲ್ಲ, it is something else.
Yeah.
And ಯಾಕೆ ಅಂದರೆ ಪರ್ಟಿಕ್ಯುಲರ್ಲಿ ರಾಮನ ಅವತಾರನೇ ಅನ್ನೋದಲ್ಲದೆ ಬೇರೆ ಎಲ್ಲ ಸಿನಿಮಾಗಳಿಗೂ ಯಾಕೆ ಜನ ಥಿಯೇಟ್ರಿಗೆ ಬರಬೇಕು ಅಂದರೆ ಆ ಪೋಸ್ಟ್ ಪ್ರೊಡಕ್ಷನ್ನ ಶ್ರಮ ಇರುತ್ತಲ್ಲ, ಅಂದರೆ ನಾವು ಮಾಡೋ ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್, ಸೌಂಡಿಂಗ್ ಆಗಿರ್ಬೋದು, ವಿಜುವಲ್ ಕ್ವಾಲಿಟಿ ಆಗಿರ್ಬೋದು, ನಾವೆಲ್ಲ ಆ ಥಿಯೇಟರ್ ಸ್ಕ್ರೀನ್ ಪ್ರೊಜೆಕ್ಷನ್ಗೆ ಟು the best ಏನು ಯೂಸ್ ಮಾಡ್ಬೋದು ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿರ್ತೀವಿ.
Hmm.
ಚಿಕ್ಕ ಚಿಕ್ಕ ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಹಿಂಗೆ ಎಲ್ಲೋ ಬೆಲ್ ರಿಂಗ್ ಆಗೋದು, ಹಿಂಗೆ ಈ ಕಡೆಯಿಂದ ರಿಂಗ್ ಆಗ್ತಿದೆ ಅನ್ನೋ ಥರ ಸೌಂಡ್ ಬರಲಿ, ಆ ಕಡೆಯಿಂದ ಯಾರೋ ನಡ್ಕೊಂಡ್ ಬರ್ತಾ ಇದ್ದಾರೆ ಅಂದರೆ ಡಿ ಟಿ ಎಸ್ ಎಫೆಕ್ಟಲ್ಲಿ ಲೆಫ್ಟಿಂದ ರೈಟಿಗೆ ಹಿಂಗೆ ಹೆಜ್ಜೆ ಪಾಸ್ ಆಗೋ ಥರ ಬರುತ್ತೆ.
Yeah.
ಸೊ ಇಷ್ಟೆಲ್ಲ ಡಿಸೈನ್ ಮಾಡಿದಾಗ because of ಏನೋ ಒಂದು ಸಣ್ಣ ಸಣ್ಣ ಕ್ರೈಟೀರಿಯಾಸಿಂದ ಇದರಿಂದ ನೀವು ಆ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡ್ಕೋತಾ ಇದ್ದೀರಾ. ಈಗ ಮನೇಲಿ ಸಿಗ್ತಾ ಇದೆ ಅನ್ನೋದಕ್ಕೋಸ್ಕರ okay, you are enjoying it, but ಥಿಯೇಟ್ರಿಗೆ ಬಂದರೆ there is much more experience, there is much more enjoyment.
Hmm.
ನೀವು ಅದನ್ನೆಲ್ಲ ಕಳ್ಕೊತಾ ಇದ್ದೀರಾ ಅಂತ ಥಿಯೇಟ್ರಿಗೆ ಬರದೇ ಇರೋದ್ರಿಂದ. ಆ್ಯಂಡ್ ಪರ್ಟಿಕ್ಯುಲರ್ಲಿ ರಾಮನ ಅವತಾರನ ಯಾಕೆ ಬರಬೇಕು ಅಂತಂದರೆ ಒಂದು ಗ್ರೂಪ್ ಲಾಫ್ ಲೌಡ್ ಸೆಷನ್ ಇರುತ್ತಲ್ಲ, ಅದನ್ನ ಮಿಸ್ ಮಾಡ್ಕೋಬಾರ್ದು ಅಂದರೆ ಬರಬೇಕು.
<laughs>
ಆ್ಯಂಡ್ ಸಿನಿಮಾನ ನಾವು ಶೂಟ್ ಮಾಡಿರೋ ರೀತಿ ಆಗಿರ್ಬೋದು, the visual quality and the sound we have manage. ಈಗ ನಿಮಗೆ ಮೊಬೈಲಲ್ಲೇ ಟ್ರೈಲರ್ ಇಷ್ಟ ಆಗಿದೆ ಅಲ್ವಾ, ಸೀನ್ಸ್ ಎಲ್ಲ ಇಷ್ಟ ಆಯ್ತಾ, Music ಇಷ್ಟ ಆಯ್ತಾ, sound effects everything is working fine ಅಲ್ಲ.
Yeah, yeah. <laughs>
ನೀವು ಥಿಯೇಟ್ರಿಗೆ ಬಂದು ಕೂತ್ಕೊಳ್ಳಿ, ಇದಕ್ಕಿಂತ ಟೂ ತ್ರೀ ಟೈಮ್ಸ್ ಬೆಟರ್ ನಿಮ್ಗೆ ಇಷ್ಟ ಆಗುತ್ತೆ.
True.
So ನಿಮಗೆ ನಿಜವಾಗ್ಲೂ ಫೋನಲ್ಲೇ ಟ್ರೈಲರ್ ಇಷ್ಟ ಆಗಿದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಬನ್ನಿ, ನಿಮಗೆ ಇದಕ್ಕಿಂತ ಟೂ ತ್ರೀ ಟೈಮ್ಸ್ ಬೆಟರ್ ಇಷ್ಟ ಆಗುತ್ತೆ. You will completely love the film.
Yeah. Yes, definitely. ಅಂದರೆ ಈ ಒಂದು ಓ ಟಿ ಟಿನ ನಾವು ಎಂಜಾಯ್ ಮಾಡಿದ್ರು ಸಹ ಸಮ್ವೇರ್ we also ಒಂಥರ ರೆಡಿಯಾಗಿ ಹೋಗಿ ಥಿಯೇಟ್ರಲ್ಲಿ ಹೋಗಿ ನೋಡೋ ಒಂದು ಎಕ್ಸ್ಪೀರಿಯನ್ಸ್ನ we all enjoy as audience.
ನೋಡೋದು ಮೇಜ್. ಹೌದು, S.
ಈ ಶೂಟಿಂಗ್ ಟೈಮಲ್ಲಿ ಮ್ಯಾಮ್ ನೀವು ಒಂಥರ ಎಕ್ಸ್ಪೀರಿಯನ್ಸ್ ಮಾಡಿದ ಯಾವ್ದಾದ್ರು ಒಂದು ಸ್ಪೆಷಲ್ ಡೇ ಅಂತ ಇರ್ಬೋದು ಶೂಟ್ ಸೆಟ್ಟಲ್ಲಿ, and as a character what you take from this movie?
Special day, I think ನನಗೆ ಆ song Rama is a gentleman shoot ಮಾಡುವಾಗ I had lots of fun, you know. ಆ ಸಾಂಗ್ is excellent. ಅದು ಇನಿಷಿಯಲಿ ನಾನು ಯೋಚನೆ ಮಾಡ್ತಾ ಇದ್ದೆ because ನನ್ನ ಸಾಂಗ್ ಇದು, ಅದಕ್ಕೆ ನಾ ಬಾಯಸ್ ಇದೆ ಅಂತ. ಬಟ್ ಥ್ರೂ ಔಟ್ the shooting ಅದು ತುಂಬ ಬಿಸಿಲಿತ್ತು, but still that whenever that song came, it was just so much fun.
ಇವರು they're a bunch of very lovely people. ತುಂಬ ಒಳ್ಳೆಯವರು ಈ ಈ ಸೆಟ್ಟಲ್ಲಿ ಎಲ್ಲರೂ. ಸೊ ತುಂಬ ಪ್ರೀತಿ ಕೊಟ್ಟಿದ್ದಾರೆ you know and for me, ನಮ್ಮ ಲೈಕ್ my childhood house ಎಲ್ಲ ನನಗೆ, for us love is very important.
hmm
It's it's like the most important thing in my life. So this film was filled with that, with those people giving me so much of that. ಚಿಕ್ಕ ಪಾತ್ರ, but I really enjoy the kind of love and affection uh, during the film, after the film, and I'm sure forever we'll have that love, you know.
Yeah, definitely.
So for me, other I, I'll always remember. And um, uh, I feel like ಇವರು such a nice director, such a good actor. ಇವರು always encouraging. Um, ಏನಾದರೂ ನಾನು ಚಿಕ್ಕದು ಒಳ್ಳೇದು ಮಾಡಿದ್ರೆ, "Shubra, you're so good. Maybe I'm not so good, but still, Shubra, you're so good, <laughs>
No, no, she she was
Yes, yes, yes.
you know. So that it's very encouraging
very good. ಅಂದ್ರೆ ಅದರಲ್ಲಿ
yes yes
for uh, someone who's just done two films, small roles ಅಲ್ಲ. So I think uh, it's it's been a really nice experience. And what I'll take away from this is um, that I can I can do different films also. ನಾನು ನಾನು ಸ್ಟಾರ್ಟ್ ಮಾಡಿದ್ದು ಮಾಡೆಲ್ ಥರ, ಆ್ಯಂಡ್ ಇವಾಗ I'm trying different roles, and I feel like, wow, I can do this, I can do that.
hmm
So I feel like it's given me that impetus that ನನಗೆ ಮಾಡ್ಬೋದು, ಬೇರೆ ಲೈಕ್ ಪಾತ್ರೆನೂ ಮಾಡ್ಬೋದು ಅಂತ.
True. Yeah.
Yes
And that is a very great point to take ಯಾವ್ದಾರ ಒಂದು project ಇಂದ.
yes yes exactly exactly <laughs> yeah, thank you.
Yeah, very nice. Men will be men, Rama is a gentleman.
yeah yeah yeah
ಈ ಈ ಇದನ್ನ ನೀವು ಹೇಗೆ ಏನಂತಾರೆ ಆ, ವಿವರಿಸ್ತೀರಾ ಸರ್ ನಿಮ್ಮ ಒಂದು?
ಸಿ ಆಕ್ಚುಲಿ ಅಂದ್ರೆ ಸಾಂಗ್ಗೆ ಲೈನ್ ಹುಡುಕ್ತಾ ಇದ್ವಿ ಅವಾಗ ಅದಕ್ಕೆ ಇದೊಂದು ನೋಡಿ ಅಂದ್ಬಿಟ್ಟು ರಾಮ is gentleman ಅಂತ ಹೇಳ್ದೆ.
ಹ್ಮ್
ಹೌದು.
ಅದಕ್ಕೆ ಅವರು ಚೆನ್ನಾಗಿದೆ, ಇದಕ್ಕೇನೋ ಮಾಡ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಆಮೇಲೆ men will be men, Rama is gentleman, super ಇದೆ. ಅಂದ್ರೆ you are communicating multiple things ಅಲ್ವಾ? ಅಂದ್ರೆ ಹಿಂಗೆ ಇರ್ತಾರೆ, ಬಟ್ ಇವನು ಹಂಗಲ್ಲ, ಇವನು ಬೇರೆ ಅನ್ನೋ ತರ ಆಗ್ತದೆ.
ಹ್ಮ್ ಯಾ
So yeah, I mean, the line itself communicates everything.
Hmm but ನೀವು ಟ್ರೈಲರ್ ಎಂಡಲ್ಲಿ ಹೇಳಿದ್ದೀರಾ, ಅಯ್ಯೋ ಅಲ್ಲೆಲ್ಲ ಹುಡ್ಕೊಂಡು ಹೋಗೋ ಬದಲು ಮನೇಲೆ ಅರೇಂಜ್ ಮ್ಯಾರೇಜ್ ಮಾಡ್ತಾರೆ.
So correct ಅಲ್ವಾ? ಕರೆಕ್ಟ್ ಅಲ್ವಾ? ಪಾಪ, ಅಂದ್ರೆ
ಇವಾಗ ನಾವ್ ಹೆಂಗೆ ಈ men will be men, Rama is a gentleman ಅರ್ಥ ಮಾಡ್ಕೊಳ್ಳೋದು?
ಅಷ್ಟ್ ಕನ್ಫ್ಯೂಷನ್ ಇರ್ಬೇಕು. ನೀವು ಅಷ್ಟನ್ನೇ ಎಲ್ಲ ಬಿಟ್ಕೊಟ್ಬಿಟ್ರೆ ನೀವು ಆಮೇಲೆ ಸಿನಿಮಾ ನೋಡೋದಕ್ಕೆ ಏನೂ ಸಿಗಲ್ಲ ನಿಮ್ಗೆ.
ಇಲ್ಲ ಇಲ್ಲ.
ಅಷ್ಟಾದ್ರೂ ಸ್ವಲ್ಪ ಉಳಿಸ್ಬೇಕು ನಾವು, because already ನಾವು ರಾಮಾಯಣದ ಏನೋ ಬೇಸ್ ಇದೆ, ಇನ್ಸ್ಪಿರೇಷನ್ ಇದೆ ಎಲ್ಲ ಹೇಳಿದ್ಮೇಲೆ ರಾಮಾಯಣ ಕಥೆ ಎಲ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ನಾವ್ ಇದನ್ನು ಎಲ್ಲ ಹೇಳ್ಬಿಟ್ರೆ ಆಮೇಲೆ ನಿಮ್ಗೆ ಕ್ಯಾರೆಕ್ಟರ್ ತುಂಬಾ ಗೊತ್ತಿದೆ ಅನ್ನೋ ತರ ಆಗ್ಬಿಡುತ್ತೆ.
ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ಕ್ಯೂರಿಯಾಸಿಟಿ ಅಂತೂ ಡೆಫಿನೆಟ್ಲಿ ಇದೆ. ಆ್ಯಂಡ್ ಸಮ್ವೇರ್ ಈ ಒಂಥರ ಆ್ಯಕ್ಷನ್ ಪ್ಯಾಕ್ಡ್ ಫಿಲಮ್, ತುಂಬಾನೇ ಆ ಕಥೆಯಲ್ಲಿ ತುಂಬ ಆಳ ಇರುವಂಥ ಚಿತ್ರಗಳು, ಒಂಥರ ಮೇಕಿಂಗ್ ಆಫ್ the ಮೂವಿನೇ ತುಂಬ ಲಾರ್ಜ್ ಸ್ಕೇಲ್ ಇರೋದ್ರ ಮಧ್ಯ ಸಮ್ವೇರ್ we miss ಒಂಥರ ಎಂಟರ್ಟೈನ್ಮೆಂಟ್ ಅಂತ ಅನ್ಸುತ್ತೆ.
ಹ್ಮ್.
ನಾ ನೀವು ಹೇಳ್ದಂಗೆನೆ ಆ ಒಂದು ಜೋರಾಗಿ ನಗಬೇಕು ನಾವೆಲ್ಲರೂ ಥಿಯೇಟ್ರಲ್ಲಿ ಅನ್ನೋದಕ್ಕೆ ಇದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅಂತ ಅನ್ಸುತ್ತೆ.
Yeah no, very rightly put, because ನಾವು ಒನ್ ಥಿಂಗ್ that ನಾವು ಜನಗೂ ಕೂಡ ಹೇಳೋಕೆ ಇಷ್ಟಪಡೋದೇನು ಅಂತ ಹೇಳಿದ್ರೆ, ಏನೋ ತುಂಬಾ ಇಂಟೆಲೆಕ್ಚುಲೈಸ್ ಮಾಡಿ ಇದರಲ್ಲಿ ಹಾಗೆ ಹೇಳಿದೀವಿ, ಹೀಗೆ ಹೇಳಿದೀವಿ ಅನ್ನೋ ಸಿನಿಮಾ ಅಲ್ಲ ಇದು.
ಯಾ ಹ್ಮ್ Yeah.
It's a very ಸರಳವಾಗಿ ಹೇಳಿರುವಂಥ ಒಂದು ಕತೆ.
Hmm.
ಬಟ್ ಹೇಳೋದನ್ನ ತುಂಬಾ ಎಂಟರ್ಟೈನಿಂಗ್ ಆಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀವಿ.
Hmm.
ಆ ನೀವು ಹೊಟ್ಟೆ ಹುಣ್ಣಾಗೋಷ್ಟು ನಗ್ತೀರ ಅಂತ ನಾನು ಹೇಳಲ್ಲ.
Yeah.
ಒಂದು ಕಿರುನಗೆ ಇರುತ್ತೆ ಸಿನಿಮಾ ನೋಡ್ತಾ ಇರ್ಬೇಕು, ಒಂದು ಚಿಕ್ಕ ಸ್ಮೈಲ್. ಅಂದ್ರೆ ನೀವು ನೋಡ್ತಾ ಇರ್ಬೇಕಾದ್ರೆ ಹಾ ಓಕೆ ಏನೋ ಚೆನ್ನಾಗಿದೆಲ್ಲ, ಫೀಲ್ ಗುಡ್ ಫ್ಯಾಕ್ಟರ್, ಆ ಒಂದು ಫೀಲಿಂಗ್ ಅಲ್ಲಿ ಸಿನಿಮಾ ನೋಡ್ತೀರಾ.
Yeah.
ಅಕೇಶನಲಿ ಅಲ್ಲಿ ಇಲ್ಲಿ ಸ್ವಲ್ಪ ನಗು ಬರುತ್ತೆ ನಿಮ್ಗೆ. ಅಂಡ್ ಆ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಅಲ್ಲಿ ನೋಡಿ ಸಿನಿಮಾ ನೋಡಾದ್ಮೇಲೂ ಕೂಡ you will feel good.
Hmm.
ಅಂದ್ರೆ ಏನೋ ಒಂಥರ ಒಂದು ಪಾಸಿಟಿವ್ ವೈಬ್ ಅಂತೂ ಇರುತ್ತೆ.
Yeah.
And then ಮನೆಗೆ ಹೋದಾಗ್ಲೂ ಕೂಡ you will probably be you know happy and you you might have a smile.
Happy. Yes, yes.
So this is that film. ನಾವು ಇದು ನನ್ನ ಪ್ರೀವಿಯಸ್ ಸಿನಿಮಾನಲ್ಲಿ ತುಂಬಾ ನಾವು ಇಂಟೆಲೆಕ್ಚುಲೈಸ್ ಮಾಡಿ ಮೆಟಫರ್ ಹೇಳಿ ತುಂಬಾ ಮಾಡಿದ್ವಿ. ಅಫ್ಕೋರ್ಸ್ ಅದು ಆ ಸ್ಪೇಸ್ ಅಲ್ಲಿ, that's a different genre.
Yes.
But ಇದು ಆ ಸ್ಪೇಸ್ ಅಲ್ಲ. This is more in you know entertainment ಇರೋಂಥ ಒಂದು ಸ್ಪೇಸ್ ಅಲ್ಲಿ ಇದೆ.
Hmm. Yeah. Definitely. Yeah, and that ಈ ತುಂಬ ಲಾಜಿಕ್ ಯೂಸ್ ಮಾಡೋ ಸ್ಪೇಸಲ್ಲೂ ಕೆಲವ್ರು ನಾವಿರಲ್ಲ ಸಿನಿಮಾಗೆ ಬಂದಾಗ, ಏನೋ ನಕ್ಕೊಂಡು ಹೋಗ್ಬೇಕಪ್ಪ ಸಾಕು ಅನ್ನೋ ಥರ ಇರುತ್ತೆ.
ಯಾ ಯಾ ಯಾ.
So that is definitely one.